ಸೊ ನೋಡಿ, ಹೊಳೆನೂ ನೋಡೋಕೆ ಸಖತ್ತಾಗಿದೆ ಅಲ್ಲ, ಹಿಂಗೆ ಹರ್ಕೊಂಡು ಹೋಗುತ್ತೆ ನೀರು, ಹಂಗೆ ಸಮುದ್ರ ಸೇರುತ್ತೆ ಅಂತ ಹೇಳ್ತಾರಪ್ಪ ಈ ನೀರು. ನಾವು ಇವಾಗ ಇಲ್ಲಿ ಇಲ್ಲಿ ಡುಮ್ಕಿ ಹೊಡಿತೀವಿ.
ಓಕೆ. Oh my God, ಮತ್ತೊಂದ್ಸಲನಾ? ಓ.
ಮತ್ತು ನನ್ನ ತಮ್ಮ ಅವ್ನು ವೀಡಿಯೋದಲ್ಲಿ ಬರಲ್ಲ ಅಂತೆ, ಅವನು ವೀಡಿಯೋದಲ್ಲಿ ಬರಲಿ ಅಂತ ನೀವು ಕಮೆಂಟ್.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅಯ್ಯೋ, ನಿನಗಾವಾದ್ರೂ.
ಇವಾಗ ನೋಡೋಕ್ಕೆ ರಾಜಸ್ಥಾನದ ಒಂಥರ ಕಾಣಿಸ್ತಾ ಇದ್ದೀನಲ್ವಾ. ಇವಾಗ ಒಂದು ಅಡ್ವೆಂಚರಸ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಓಕೆನಾ? ಅಲ್ಲಿ ಏನು ಮಾಡೋಕ್ಕೆ ಹೋಗ್ತಿದ್ದೀವಿ ಆಗಲೇ ಹೇಳಿದೆ ನಿಮಗೆ, ತುಂಬ ಪ್ಲ್ಯಾನ್ಸ್ ಇದೆ ಅಂತ. ಅದೇ ಬನ್ನಿ ತೋರಿಸ್ತೀನಿ ಏನಕ್ಕೆ ಹೋಗ್ತಿದ್ದೀವಿ ಅಂತ. ಅಡ್ವೆಂಚರ್ ಮಾಡೋಕ್ಕೆ ಹೋಗ್ತಿರೋದು ತಲೆ ಕಟ್ಕನಿ ಹೇಳುತ್ತೆ. ಅಡ್ವೆಂಚರ್ ಮಾಡೋಕ್ಕೆ ಹೋಗ್ತಿರೋದು, ಅಡ್ವೆಂಚರ್ ಮಾಡೋಕ್ಕೆ ಹೋಗ್ತಿರೋದು ನಾನು, ನಮ್ಮ ಫ್ರೆಂಡ್ ಮತ್ತು ನನ್ನ ತಮ್ಮ.
ಅಲ್ಲಿ ಯಾರು ಇದ್ರು ಆಯ್ತಾ, ಬರೋದಿಲ್ಲ ಅಂತೆ. ತೋರ್ಸೋದೇ ಇವಾಗ ವಿಡಿಯೋದಲ್ಲಿ.
ಅವನು ವೀಡಿಯೋದಲ್ಲಿ ಬರಲ್ಲ ಅಂತೆ, ಅವನು ವೀಡಿಯೋದಲ್ಲಿ ಬರಲಿ ಅಂತ ನೀವು ಕಮೆಂಟ್.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅಯ್ಯೋ, ನಿನಗಾವಾದ್ರೂ.
ಆಯಿತಾ? ಇದೆಲ್ಲ ನಮ್ಮದೇ ಗದ್ದೆ, ಭತ್ತ ಬೆಳಿತೀವಿ ಇಲ್ಲಿ ನೋಡಿ. ಫುಲ್ ಅಲ್ಲೆಲ್ಲ ಇದೆ ನಮ್ಮ ತೋಟ. ಹೋಗೋಣ ಬನ್ನಿ, ಏನು ಸಿಗುತ್ತೆ ನಿಮ್ಗೆ ತೋರಿಸ್ತೀನಿ. ಚಿಕ್ಕವ್ರು ಇರಬೇಕಾದ್ರೆ ಇಲ್ಲೆಲ್ಲ ಆಟ ಆಡೋರು, ಆಯಿತಾ? ಆಮೇಲೆ ಈ ಸ್ಪಾಟ್ ಯಾವುದಂತ ಹೇಳಿದ್ರೆ, ಆವಾಗ ನಾನು ಓದ್ತಿದ್ದೆ ಇಲ್ಲಿ ಕೂತ್ಕೊಂಡು. ಸ್ಕೂಲಿಂದ ಎಕ್ಸಾಮ್ ಎಲ್ಲ ಹತ್ರ ಬಂದಾಗ ಮನೆಯಿಂದ ಇಲ್ಲಿ ಬಂದುಬಿಟ್ಟು ಇಲ್ಲೊಂಥರ ನಮ್ಮಪ್ಪ ಏನಂತಾರೆ ಮಾಲ್ ಥರ ಕಟ್ಟಿದ್ರು. ಹೆಂಗಂತ ಹೇಳಿದ್ರೆ, ಇವಾಗ ನೀವೇನು ಟೆಂಟ್ ಅಂತೀವಲ್ಲ, ಕ್ಯಾಂಪಿಂಗ್ ಥರ ಇತ್ತು ಇದು ಈ ಕೋಲಿಂದನೇ. ಸೊ ಇಲ್ಲಿ ಕೂತ್ಕೊಂಡು ನಾನು ಸ್ಟಡಿ ಮಾಡೋನೆ ಆವಾಗ, ಓದ್ಕೊಬೇಕಾದ್ರೆಲ್ಲ ಇಲ್ಲೇ ಬರ್ತಿದ್ದೆ. ಇಲ್ಲಿ ಮಾವಿನ ಮರನೂ ಇದೆ, ಅದ್ರ ಕೆಳಗಡೆನೇ ಕೂತ್ಕೊಂಡು ಓದ್ತಿದ್ದೆ. ತುಂಬ ಮೆಮೊರೀಸ್ ಇದೆ.
ಯಾವುದೋ ಒಬ್ಬ ವಿಡಿಯೋ ಮಾಡ್ದಂಗಿತ್ತು ಮಾರ್ರೆ ಇದ್ರದ್ದು.
ಆಮೇಲೆ ಇದು ಎಲೆ ಏನಂತ ಗೊತ್ತಾ ನಿಮಗೆ? ಏನಿದ್ರ ಸ್ಪೆಷಾಲಿಟಿ ಅಂತ ನಾನು ತೋರಿಸ್ತೀನಿ ನೋಡಿ. ಸೊ ಇದ್ರದ್ದು ಸ್ಪೆಷಾಲಿಟಿ ಏನಂತ ನಿಮ್ಗೆ ತೋರಿಸ್ತೀನಿ. ಆವಾಗ ಚಿಕ್ಕವ್ರು ಇರ್ಬೇಕಾದ್ರೆ ಆಟ ಆಡೋದು ಇದಲ್ಲ ಪುಂತ, ಈ ಎಲೆಲ್ಲ.
ಅದೇ ಅದೇ.
ಸೊ ಈ ಎಲೆನ ಹಿಂಗೆ ತಗೊಬೇಕು. ಬನ್ನಿ ತಂಪ್ಲಲ್ಲಿ ಹೋಗೋಣ, ಫುಲ್ಲು ಸಿಕ್ಕಾಪಟ್ಟೆ ಬಿಸಿಲು. ಸೊ ಈ ಎಲೆನ ಈ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಫೋಲ್ಡ್ ಮಾಡ್ಬೇಕಾಯ್ತಾ ನೋಡಿ.
ಈ ಥರ ಫೋಲ್ಡ್ ಮಾಡಿ ಈ ಪ್ಲೇಸ್ನ ಹಿಂಗೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಸೌಂಡೇ ಬರ್ತಿಲ್ಲ ಅದು. ನೋಡಿ, ವಿದ್ಯೆ ಮರ್ತೋಗಿದೆ ನಮಗೆ, ಬರ್ತಾನೆ ಇಲ್ಲ. ಟುಸ್ ಪಟಾಕಿ. ಬನ್ನಿ ಇನ್ನೊಂದೆಲ್ಲ ಟ್ರೈ ಮಾಡೋಣ. ಬಟ್ ಬರುತ್ತೆ ಸಖತ್ತಾಗಿ, ಒಂಥರ ಪಿ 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 ಅಂತ ಹೇಳ್ತಿದ್ವಿ ನಮಗೆ. ನಮಗೆ ಜಾತ್ರೆಯಲ್ಲೆಲ್ಲ ಏನಾದರೂ ಕೊಡ್ಸಿಲ್ಲ ಅಂತ ಹೇಳಿದ್ರೆ ಇದನ್ನೇ ಇದೇ ಪಿ ಪಿ ನಮಗೆ. ಇದು ಈ ಎಲೆ ಆಗೋದಿಲ್ಲ ಅಲ್ಲ
ಗಟ್ಟಿ ತಗ ಇಲ್ಲ ಹ್ಮ್.
ಇದು. ಅಕಸ್ಮಾತ್ ನನ್ನ ಹತ್ರ ಆಗಿಲ್ಲ ಅಂತ ಹೇಳಿದ್ರೆ ಪುನೀತ್ ಹತ್ರ ಟ್ರೈ ಮಾಡ್ತೀನಿ. ನಮಗೆಲ್ಲ ಬೈತಾರೇನೋ, ಏನೆಲ್ಲ ಮರ್ತೋಗಿದ್ದೀರಾ ಅಂತ. ಸ್ವಲ್ಪ ಗಟ್ಟಿಯಾಗಿರೋ ಎಲೆ ತೊಗೊಂಡಿವಾಗ ನಂಗೆ ಬರಲ್ಲ. ಇವಾಗ ನಮ್ಮ ಪುನೀತ್ ಮಾಡ್ತಾರೆ ಬನ್ನಿ. ಇವಾಗ ನಂದು ಅಟೆಂಪ್ಟ್ ಆಯಿತು, ಪುನೀತ್ ಅವರು ಟ್ರೈ ಮಾಡ್ತಿದ್ದಾರೆ, ನೋಡೋಣ. ಬಟ್ ಅದರಲ್ಲಿ ಪಿ ಪಿ ಆಗುತ್ತೆ ಆಯಿತಾ. ನೀಟಾಗಿ ಫೋಲ್ಡ್ ಮಾಡ್ಬೇಕು ಅದನ್ನು, ನೀಟಾಗಿ ಫೋಲ್ಡ್ ಮಾಡಿ. ಆವಾಗೆಲ್ಲ ಮಾಡ್ತಿದ್ವಿ ಗುರು, ಸ್ಕಿಲ್ಲೆಲ್ಲ ಯಾವ ಲೆವೆಲ್ಗಿತ್ತು ಅಂತ ಹೇಳಿದ್ರೆ ಯಾರು ಹೇಳ್ಬೇಕನ್ನು. ಹಾಂ ನೋಡಿ ನೋಡಿ, ಕೇಳಿಸ್ಕೊಳ್ಳಿ. ಹೋಯ್ತಾ?
ಹೋಯ್ತು.
ಬಂದಿತ್ತು ವಿಸಲ್ಲು. ಬಟ್ ಆ ಎಲೆ ಅದನ್ನು ಅದು ಆ ಆಟ ಆಡೋಕ್ಕೆ ಅದನ್ನ ಯೂಸ್ ಮಾಡ್ತಿದ್ವಿ ಆಯಿತಾ.
ಹೋಯ್ತು.
ಯಾವುದಕ್ಕೋ ಬರ್ತಾ ಇಲ್ಲ. ಬಟ್ ನೀಟಾಗಿ ಫೋಲ್ಡ್ ಮಾಡಿ, ಅದು ಒಂದು ಸ್ವಲ್ಪ ಇದು ಬೆಳೆದ್ಬಿಟ್ಟಿದೆ ಆ ಗಿಡ. ಚಿಕ್ಕ ಏನು ಎಲೆ ತೊಗೊಬೇಕು, ನೀಟಾಗಿ ಫೋಲ್ಡ್ ಮಾಡಬೇಕು. ಸೊ ಆ ಆಟ ಆ ಗಿಡಲ್ಲಿ ಆಡ್ತಿದ್ವಿ ಆಯಿತಾ. ಆಮೇಲೆ ನಿಮಗೆ ಇದೊಂದು ಏನಂತ ಗೊತ್ತಾ, ಇದ್ರ ಸ್ಪೆಷಾಲಿಟಿ ಅಂದರೆ ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳ್ತೀನಿ ಬನ್ನಿ. ಅಲ್ಲೊಂದಿದೆ ಚಿಕ್ಕದು, ಇಲ್ಲಿದೆ ನೋಡಿ ಇದು. ಇದ್ರ ಬಗ್ಗೆ ನಮ್ಮ ಪುನೀತ್ ಅವ್ರು ಹೇಳ್ತಾರೆ. ಪುನೀತ್ ಅವರೇ, ಇದನ್ನು ಏನಕ್ಕೆ ಯೂಸ್ ಮಾಡ್ತೀವಿ ನಾವು?
ಹ್ಮ್. ಇದು ಹಳ್ಳಿ ಕಡೆ ಹೊಸ್ತು ಅಂತ ಹೇಳ್ತಾರೆ.
ಹಾಂ
ಈ ಬಾಗಿಲಿಗೆ ತೋರಣ ತರ ಕಟ್ತಾರೆ.
ಹ್ಞೂ
ಅದು ಭತ್ತದ್ದು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಮಾವಿನ ಎಲೆನ ಇದು ಮಾಡಿಕೊಂಡು ಹೀಗೆ ತೋರಣ ತರ ಕಟ್ತಾರೆ.
ಹ್ಞೂ ಹ್ಞೂ
ಇದು ಎಲ್ಲ ಕಡೆನೂ ಮಾಡ್ತಾರೆ, ಇದು ಸಿಟಿ ಕಡೆನೂ ಮಾಡ್ತಾರೆ ಎಲ್ಲರೂ. ಬಟ್ ಹಳ್ಳಿ ಕಡೆ, ಸಿಟಿ ಕಡೆನೂ ಎಲ್ಲರೂ ಮಾಡ್ತಾರೆ.
ಸಿಟಿ ಕಡೆನೂ. ಹ್ಞೂ
ಬಟ್ ಹಳ್ಳಿ ಕಡೆ ಸ್ವಲ್ಪ ಜಾಸ್ತಿ ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಅಷ್ಟೇ.
ಹ್ಞೂ ಅದೇನಂತ ಹೇಳಿದ್ರೆ, ಇವಾಗ ಸಿಟಿ ಕಡೆ ನಾವೇನಾದರೂ ತೋರಣ ಕಟ್ಬೇಕಂತ ಹೇಳಿದ್ರೆ ಮಾವಿನ ಎಲೆ ಕಟ್ಬಿಡ್ತೀವಿ ಆಯಿತಾ. ಇಲ್ಲಿ ಹೊಸ್ತು ಅಂತ ಮಾಡ್ತಾರೆ. ಹೊಸ್ತು ಅಂದಾಗ ನಮಗೆ ಭತ್ತ ಹೊಸ್ದಾಗಿ ಬೆಳೆದಾಗ ಅದ್ರದ್ದು ಫಸ್ಟ್ ಅಕ್ಕಿ ಏನು ಬರುತ್ತಲ್ಲ, ಮಿಲ್ಗೆಲ್ಲ ಹಾಕಾದ್ಮೇಲೆ ಅಕ್ಕಿ ಬರುತ್ತಲ್ಲ, ಸೊ ಅದನ್ನು ಮಾಡೋಕ್ಕಿಂತ ಮುಂಚೆ ಭತ್ತ ಬೆಳೆದಾಗ ಅದಕ್ಕೊಂದು ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಆ ಕದ್ರನ್ನ ಮನೆಗೆ ತಗೊಂಡೋಗಿ ತೋರಣ ಥರ ಮಾಡಿ ಕಟ್ತೀವಿ. ಅದ್ರಲ್ಲಿ ಭತ್ತ ಇರುತ್ತೆ. ಮಾವಿನ ಎಲೆಗೆ ಭತ್ತದ ಏನಂತಾರೆ ಅದಕ್ಕೆ,
ಅದು ಏನು ಹೇಳ್ತಾರೆ, ಭತ್ತದ ಒಂದು ಎಸಳನ್ನು ತೆಗೆದು.
ಹಾಂ ಹಾಂ ಅದನ್ನು ಇದೊಂದು ಗಿಡನ ಹಾಕಿ ಅದನ್ನ ಮಾವಿನ ಎಲೆನ ಇದ್ರ ಜೊತೆ ಫೋಲ್ಡ್ ಮಾಡಿ ಅದ್ರದ್ದು ಮಾಲೆ ಥರ ಮಾಡಿ ತೋರಣ ಕಟ್ತಾರೆ. ಸೊ ಅದು ಸ್ಪೆಷಾಲಿಟಿ ಇದ್ರದ್ದು, ಓಕೆನಾ?
ಇವಾಗ ನಾವು ನಮ್ಮ ಮನೆ ಹತ್ರನೇ ಒಂದು ಹೊಳೆ ಇದೆ ಆಯಿತಾ, ಅಲ್ಲಿ ಮುಂಚೆಲ್ಲ ಸ್ನಾನ ಮಾಡ್ತಿದ್ವಿ, ಸ್ವಿಮ್ಮಿಂಗ್ ಮಾಡ್ತಿದ್ವಿ, ಕನ್ನಡದಲ್ಲಿ ಈಜಾಡ್ತಿದ್ವಿ ಆಯಿತಾ. ಅಲ್ಲಿ ಬಂದ್ವಿ, ಆ ಹೊಳೆ ಹೆಂಗಿದೆ ಅಂತ ತೋರಿಸ್ತೀನಿ, ಎಲ್ಲಿ ಈಜಾಡ್ತಿದ್ವಿ ಅಂತ ತೋರಿಸ್ತೀನಿ. ಫುಲ್ ಎಕ್ಸ್ಪ್ಲೋರಿಂಗ್ ಇವತ್ತು. ಇಲ್ಲೇ ಬರುತ್ತೆ ಆ ಹೊಳೆ, ನೋಡೋಣ ಬನ್ನಿ. ನಿಮಗೆ ಅಡ್ವೆಂಚರಸ್ ಪ್ಲೇಸ್ ಅಂತ ಹೇಳಿದ್ನಲ್ವಾ, ಇದೇ ಅದು. ಏನಿದು, ಏನು ಮಾಡ್ತಿದ್ವಿ ಎಲ್ಲ ಹೇಳ್ತೀನಿ. ಸೊ ನೋಡಿ, ಇದೇ ಹೊಳೆ ನಾವು ಈಜಾಡ್ತಿದ್ದಿದ್ದು ಮುಂಚೆ. ಇವತ್ತು ಈಜಾಡೋಣ ಅಂತ ಪ್ಲ್ಯಾನ್ ಇದೆ. ನನ್ನ ತಮ್ಮನೂ ಇದ್ದಾನೆ, ನನ್ನ ಫ್ರೆಂಡು ಫುಲ್ ಜೋಶಲ್ಲಿದ್ದಾನೆ. ಸೊ ಇಲ್ಲಿ ನಾವು ಈಜಾಡ್ತಿದ್ದಿದ್ದು ಮುಂಚೆ. ಸಖತ್ ಆಳ ಇದೆ ಆಯಿತಾ ಅಲ್ಲಿ. ಯಾವ ಥರ ಮೆಮೊರೀಸ್ ಅಂತ ಹೇಳಿದ್ರೆ, ಏಟ್ಗಳೆಲ್ಲ ತುಂಬ ತಿಂದ್ಬಿಟ್ಟಿದ್ದೀವಿ ಮನೇಲಿ. ಬೆಲ್ಟಲ್ಲೆಲ್ಲ ಹೊಡಿಯೋರು ಅವಾಗ. ಎಲ್ಲೋಗಿದ್ರಿ ಅಂತ ಕೇಳಿದ್ರೆ ಈಜಾಡಕ್ಕೆ ಹೋಗಿದ್ರಾ, ಈಜಾಡೋಕ್ಕೆ ಅಂತ, ಆ ಥರ. ಸೊ ನೋಡಿ, ಹೊಳೆನೂ ನೋಡೋಕೆ ಸಖತ್ತಾಗಿದೆ ಅಲ್ಲ, ಹಿಂಗೇ ಹರ್ಕೊಂಡು ಹೋಗುತ್ತೆ ನೀರು, ಹಾಗೆ ಸಮುದ್ರ ಸೇರುತ್ತೆ ಅಂತ ಹೇಳ್ತಾರಪ್ಪ ಈ ನೀರು. ನಾನು ಯಾವತ್ತೂ ಹೋಗಿ ಚೆಕ್ ಮಾಡಿಲ್ಲ. ಸೊ ನೋಡಿ, ನಿಮಗೆ ಮೀನುಗಳು ಕಾಣಿಸ್ಬೋದು ಇಲ್ಲಿ ನೋಡಿ, ಚೆನ್ನಾಗಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಸೂಪರ್ ಪ್ಲೇಸು. ಪುನೀತ್, ಏನು ಅನ್ಸುತ್ತೆ?
ಆಯ್.
ಹಳೇದೆಲ್ಲ ನೆನ್ಪು ಬರುತ್ತೆ ಏನಾದರೂ
ತುಂಬಾ ಹಳೇದೆಲ್ಲ ತುಂಬಾ ನೆನಪು ಬರ್ತಾ ಉಂಟು. ಹಳೇದೆಲ್ಲ ಅವಾಗೆಲ್ಲ ತಂದೆ ತಾಯಿ ಹತ್ರ ಹೊಡೆಸ್ಕೊಂಡಿದ್ದು, ಹೊಳೆ ಮೀಳ್ಲಿಕ್ಕೆ ಬಂದಾಗ ಅದೆಲ್ಲ ನೆನ್ಸ್ಕೊಂಡ್ರೆ ಚೈಲ್ಡ್ಹುಡ್ ಮತ್ತೆ ಬರ್ಬೇಕಂತ ಅನ್ಸುತ್ತೆ.
ಅಲ್ವಾ? ಅವನದು ಸ್ಲ್ಯಾಂಗು ನನ್ನ ಸ್ಲ್ಯಾಂಗು ಡಿಫ್ರೆಂಟ್ ಅಲ್ಲ. ನಾನು ಸ್ವಲ್ಪ ಬೆಂಗಳೂರು ಭಾಷೆ ಮಾತಾಡ್ತೀನಿ. ಆಲ್ಮೋಸ್ಟ್ 7-8 ಇಯರ್ಸಿಂದ ಅಲ್ಲಿರೋದಲ್ವಾ. ಬಟ್ ಊರಿಗೆ ಬಂದಾಗ ಎಂಥದ ಸಾವು, ಎಂಥ ಕರ್ಮ ಮಾರ ಇದು, ಹಿಂಗೇನೆ ಮಾತಾಡೋದು. ಅವನು ಮಂಗಳೂರು ಹತ್ರ ಇದ್ದಾನೆ, ಇಲ್ಲಿ
ಧರ್ಮಸ್ಥಳ ಹತ್ತಿರ.
ಧರ್ಮಸ್ಥಳ ಹತ್ರ ಅಲ್ಲಿ ವರ್ಕ್ ಮಾಡ್ತಿದ್ದಾನೆ. ಅವನು ಆಲ್ಮೋಸ್ಟ್ ಊರ ಹತ್ತತ್ರನೇ ಇರ್ತಾನೆ. ಸೊ ಅವನದು ಆ ಸ್ಲ್ಯಾಂಗು ನಮ್ಮ ಉತ್ತರ ಕನ್ನಡದ್ದು ಸ್ಲ್ಯಾಂಗು ಎರಡು ಮಿಕ್ಸ್ ಆಗುತ್ತೆ. ಅದಿರಲಿ, ಬಟ್ ಇದೆಲ್ಲ ನೋಡ್ತಾ ಇದ್ರೆ ನಾವು ಚಿಕ್ಕವರಾಗೇ ಇರಬೇಕಿತ್ತು ಅನ್ನಿಸ್ತಾ ಇದೆ, ಆ ಥರ ಫೀಲಿಂಗ್. ಹೆಂಗಂತ ಹೇಳಿದ್ರೆ, ನಮ್ಮ ಮನೇಲಿ ಫಾರ್ ಎಕ್ಸಾಂಪಲ್ ಆಯಿತಾ, ಸ್ಕೂಲ್ ಮುಗಿಸ್ಕೊಂಡ್ ಬಂದ್ವಿ. ಸ್ಕೂಲ್ ಮುಗಿಸ್ಕೊಂಡ್ ಬಂದ ತಕ್ಷಣ ಸ್ಯಾಟರ್ಡೆ ಅಂದ್ಕೊಳ್ಳಿ, ಮನೇಲಿ ಯಾರೂ ಇಲ್ಲ, ಹೇಳ್ದೆ ಸುಮ್ಮನೆ ನಾನು ನನ್ನ ತಮ್ಮ ಇವನು ಎಲ್ಲ ಹೇಳ್ದೆ ಕೇಳದೆ ಬಂದ್ಬಿಡೋರು ಹೊಳೆ ಸ್ನಾನ ಮಾಡೋಕ್ಕೆ. ಚೆನ್ನಾಗಿರ್ತಿತ್ತು, ಸಖತ್ತಾಗಿ ಎಂಜಾಯ್ ಮಾಡ್ತಿದ್ವಿ ಆಯಿತಾ. ಅದ್ರದ್ದು ಎಂಡ್ ಹೆಂಗಾಗ್ತಿತ್ತು ಗೊತ್ತಾ, ಬೆಲ್ಟಲ್ಲಿ ಬಿದ್ದಿರೋದು ನಮ್ಗೆಲ್ಲರಿಗೂ ಮನೇಲಿ. ಅಮ್ಮ ಬಂದ್ಬಿಟ್ಟು ಇಲ್ಲಿಂದ ಅಟ್ಟಾಡ್ಸ್ಕೊಂಡು ಹೊಡ್ಕೊಂಡು ಹೋಗಿ, ಏನು ಹೊಳೆಗೆ ಸ್ನಾನಕ್ಕೆ ಹೋಗ್ತೀರಾ ನೀವು ಹಂಗೆ ಹೆಂಗಂತ. ಅಂದರೆ ಅವ್ರಿಗೆಲ್ಲ ಪೇರೆಂಟ್ಸ್ಗೆ ಏನಂತ ಹೇಳಿದ್ರೆ ಸೇಫ್ಟಿ. ಸೊ ಆ ಥರದ್ದೆಲ್ಲ ಎಂಜಾಯ್ಮೆಂಟ್ ತುಂಬ ಮಾಡಿದ್ದೀನಿ. ಅದೆಲ್ಲ ನೆನೆಸ್ಕೊತಾ ಇದ್ರೆ ಇವಾಗಿನ ಲೈಫ್ ಅಂತೂ ತುಂಬ ಬ್ಯುಸಿಯಾಗಿಬಿಟ್ಟಿದೆ, ಆಫೀಸು ಆಫೀಸ್ ಕೆಲಸ ಅಂತೆಲ್ಲ ಹೇಳ್ಬಿಟ್ಟು. ಸೊ ಈ ಥರ ಇವಾಗ ಊರಿಗೆ ಬಂದಿರೋದ್ರಿಂದ ನನ್ನ ಫ್ರೆಂಡು ಸಿಕ್ಕದ, ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ. ಸೊ ಕೇಳಿಸ್ಕೊಂಡ್ರಲ್ಲ, ಸಖತ್ತಾಗಿ ಎಂಜಾಯ್ ಮಾಡ್ತಿದ್ವಿ ಚೈಲ್ಡ್ಹುಡ್ ಡೇಸಲ್ಲಿ. ಇವತ್ತು ಆ ಬ್ಯೂಟಿನ ನಮ್ಮ ವೈಫ್ಗೂ ತೋರ್ಸಕ್ಕೆ ಬಂದಿದ್ದೀನಿ. ಅವರು ಫುಲ್ ಸರ್ಪ್ರೈಸ್ ಆಗಿದ್ದಾರೆ, ಓ ವಾವ್ ಅಂದ್ಬಿಟ್ಟು ಅಲ್ವಾ.
ಹಂಗೇನ್ ಸೀನ್ ಇಲ್ಲ, ವಾವ್ ಗಿವ್ ಏನಿಲ್ಲ, ನನಗೂ ಗೊತ್ತಿದೆ ಆಯ್ತಾ.
ಹಾಂ,
ನಾನು ಈ ಕಡೆದೆ.
ಅವ್ರು ಅವಾಗ ಅವಾಗ ಬರ್ತಾರೆ, ಅವ್ರು ಧಾರವಾಡದವ್ರಲ್ವಾ, ಅವಾಗ ಅವಾಗ ಅವ್ರ ಅಜ್ಜಿ ಮನೆಗೆ ಅಲ್ಲಿ ಇಲ್ಲಿ ಬಂದಾಗೆಲ್ಲ ಅದನ್ನೆಲ್ಲ ಎಂಜಾಯ್ ಮಾಡ್ತಿರ್ತಿದ್ರು. ಇವಾಗ ಸ್ಟಾರ್ಟ್ ಮಾಡೋಣ, ಒಬ್ಬೊಬ್ರೆ ಡುಮ್ಕಿ ಹೊಡಿಯೋದೀಗ.
ದೊಳಕ್ಕೆ ಹಾಕಲ್ಲ
ಇದೇನು ಗೊತ್ತಾ ನಿಮಗೆ?
ಇದಲ್ಲ ಇದಲ್ಲ ಇದೇ ಇದಲ್ಲ, ಅದು ಮುಟ್ಟಿದ್ರೆ ಮುನಿ ಅಲ್ಲ ಇದು.
ಯಾಕೆ ತೇ ತೇನಿ ಹೇ ಅಮ್ಯಾಸಿ ಈಗ ದೊಳೆ ಹೇಕರ್ ಹಂಗೆ ಕಾಯ್ಸ ನಮ್ಮನೆ ಕುಂದ್ರಪ್ಪ
ಹಾ,
ಹೌದೌದು, ಇದೇನು ಗೊತ್ತಾ, ಮಳೆಗಾಲದಲ್ಲಿ ಇದ್ರ ತುದಿಗೆ ಒಂಥರ ಹನಿ ಕೂತ್ಕೊಂಡಿರೋದು ಆಯ್ತಾ, ಅದನ್ನು ನಾವು ಕಣ್ಣಿಗೆ ಬಿಟ್ಕೊತಿದ್ವಿ.
ಓಕೆ. ಎಷ್ಟು ಚಂದ ಅಲ್ಲ.
ಹೆಂಗಂತ ಹೇಳಿದ್ರೆ ಈ ಥರ ಇದರಲ್ಲಿ ತುದಿಗೆ ಒಂಥರ ಮಳೆ ಹನಿ ಕೂತ್ಕೊಂಡಿರೋದು, ಇದನ್ನ ಹಿಂಗೆ ಮಾಡಿಬಿಟ್ಟು ಕಣ್ಣು ಒಳಗಡೆ ಬಿಟ್ಕೊತಿದ್ವಿ ಅಂತ ಹೇಳಿದ್ರೆ ತಂಪಾಗ್ತಿತ್ತು ಅಂತ ಹೇಳ್ಬಿಟ್ಟು. ಬನ್ನಿ ನಮ್ಮದು ಈಜಾಟ ಸ್ಟಾರ್ಟ್ ಮಾಡೋಣ. Puneeth, are you ready?
Yeah ready.
ಹಳೆ ಮೆಮೊರೀಸ್ನ ರೀಇಮ್ಯಾಜಿನೇಷನ್ ಕ್ರಿಯೇಟ್ ಮಾಡೋಕ್ಕೆ, ರೀಕ್ರಿಯೇಟ್ ಮಾಡೋಕ್ಕೆ ರೆಡಿನಾ? ಅಲ್ಲಿ ನೋಡಿ, ಅದ್ಯಾರು ಗೊತ್ತಾ, ನನ್ನ ತಮ್ಮ ಅಲ್ಲಿಂದ ಬರ್ತಿದ್ದಾನೆ, ಅಲ್ಲಿಂದ. ನಾವು ಇವಾಗ ಇಲ್ಲಿ ಇಲ್ಲಿ ಡುಮ್ಕಿ ಹೊಡಿತೀವಿ. ರೆಡಿನಾ?
ಎಸ್,
ಬನ್ನಿ ಯಾರಣ ಹೌದಾ?
ಹುಷಾರು.
ಸ್ಟಾರ್ಟಾ?
Yeah, okay.
Ready steady go.
Oh my god, ಎಂತ ಭಯ ಆಗೋದಿಲ್ವಾ? ಶ್ರೀ ಮುಳುಗ್ತಿಲ್ಲ, ಇದು ಮುಳುಗೋದಿಲ್ಲ,
ಇಲ್ಲ, ಇಷ್ಟೇ ಇರೋದು ಇಲ್ಲಿ. ಅಲ್ಲಿ ಮುಂದೆ ಡೀಪ್ ಇದೆ.
ಆಳ ಇಲ್ಲ. ಹಾ, ಎಷ್ಟು ಚಂದ ಅಲ್ಲ ಪ್ರಕೃತಿ ನೋಡಿ. ಒಮ್ಮೊಮ್ಮೆ ಅನ್ಸ್ಬಿಡತ್ತೆ ಇಲ್ಲೇ ಇರಬೇಕು ಅಂತ ಹೇಳಿ. ಏನು ಮಾಡಬೇಕು, ಕಮಿಟ್ಮೆಂಟು, ಲೈಫು ಸಿಟಿ ಬರೋ ಥರ ಮಾಡುತ್ತೆ. ಏನೋ ಹೇಳ್ಬೇಕಂತೆ.
ಈ ಥರ ಲೈಫು ನಿಮಗೆ ಬೆಂಗಳೂರಲ್ಲಿ ಸಿಗೋದು ತುಂಬ ಕಷ್ಟ, ಹಳ್ಳಿಲೇ ಸಿಗೋದು ಈ ಥರ ಎಲ್ಲ. ಚಿಕ್ಕವ್ರು ಇರ್ಬೇಕಾದ್ರೆ ತುಂಬ ಎಂಜಾಯ್ ಮಾಡಿಬಿಟ್ಟಿದ್ದೀವಿ. ಇವಾಗ ಏನು ಮಾಡೋಕ್ಕಾಗಲ್ಲ, ಪ್ರಾಸೆಸ್ಸು. ಸಿಟಿಗೆ ಹೋಗ್ಬೇಕು, ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದೀವಿ, ದುಡಿಬೇಕೆಲ್ಲನೂ ಇದೆ. ಬಟ್ ಊರಲ್ಲಿ ಬಂದಾಗ ಸಖತ್ತಾಗಿ ಮಜಾ ಮಾಡ್ತೀವಿ. ನೋಡಿ ಅಲ್ಲಿ ಸಖತ್ತಾಗಿ ಖುಷಿ ಆಗ್ತಾಯಿದೆ, ಹಳೆದೆಲ್ಲ ನೆನ್ಪು ಬರ್ತಾ ಇದೆ.
ಈ ನೀರು ಒಳ್ಳೆ ನೀರಾ ಅಂತ.
ಸರಿಯ ನೀರಿದು, ಒಳ್ಳೆ ನೀರು, ಸೀದಾ ಸಮುದ್ರ.
ಹುಷಾರು. ಹಾ, ಮತ್ತೊಂದ್ಸಲನಾ? ಓ ಸಾವಕಾಶ.
ಒಳಗೆ ಹೋಗಿ ಮೇಲೆ ಬರೋದು ಯಪ್ಪ, ಎಷ್ಟು ಭಯ ಆಗ್ತದೆ. ಇಲ್ಲಿ ಆಳ ಇಲ್ವಂತೆ, ಅವು ಆ ಬದಿ ಆಳ ಇರೋದಂತೆ.
ಬಾರ ವಿಡಿಯೋನ ಹಾಕುದಿಲ್ಲ, ಬಾರ ಎಡಿಟ್ ಮಾಡ್ತೀಯ
ನಮ್ಮ ಐದ್ನಾಗೆ ನಾಚಿಕೆ ಆಯ್ತಾ, ಅವ್ರು ಒಂಥರ ಶೈ, ಬರ್ತಿಲ್ಲ ಕ್ಯಾಮ್ರಾದಲ್ಲಿ. ಆದ್ರೂ ಅವ್ರನ್ನ ಕಾಣಿಸೇ ತೀರೋದು ಇವಾಗ ಈ ವಿಡಿಯೋದಲ್ಲಿ.
ಅಲ್ವಾ? ಅಂತ ಬರುದಿಲ್ಲ. ನಾನು ಇಲ್ಲಿ ಮುಳುಗ್ತೀನಿ, ಅಲ್ಲೇ ಎದ್ದೇಳ್ತೀನಿ.
ಹೌದಾ?
ಹಾ ಕಾಣ್ತೀನಿ.
ಓಕೆ. ಅವರೇನೋ ಅಲ್ಲಿ ಮುಳುಗ್ಬಿಟ್ಟು ಅಲ್ಲಿಂದ ಇಲ್ಲಿ ಬರ್ತಾರಂತೆ, ನೋಡೋಣ. ಓಕೆ.
ಟಾಟಾ.
ಹಾ, ಓಹೋ, ಅಷ್ಟು ಡಿಫ್ರೆನ್ಸ್ ಕವರ್ ಮಾಡಿದ್ದು ಇಷ್ಟೇ. ನಾನು ಅನ್ಕೊಂಡೆ ಅಲ್ಲಿಂದ ಇಲ್ಲಿ ಬರ್ತ್ರು ಅಂತೇಳಿ.
ಆಗಲ್ಲ, ಮುಂಚೆ ಮಾಡ್ತಿದ್ವಿ, ಇವಾಗಷ್ಟು ಎನರ್ಜಿ, ಹಾ ಸ್ಟೆಮಿನಾ ಇಲ್ಲ.
ಸ್ಟೆಮಿನಾ ಇಲ್ಲ.
ಉಸಿರು ಕಟ್ಕೊಬೇಕು ಜಾಸ್ತಿ ಹೊತ್ತು.
ಹ್ಮ್ ಹ್ಮ್
ಆಗುತ್ತೆ, ಮಾಡ್ಬೋದು. ಸ್ವಲ್ಪ ಸುಸ್ತಾಗಿದೆ. ಆನ್ ಮಾಡ್ತಾನ ಅವನು. ಪುನೀತಾ ಅಲ್ಲಿ ಮುಳುಗ್ರಿ, ಇಲ್ಲಿ ಬರ್ಬೇಕಪ್ಪ. ಈಗ ಇಲ್ಲ, ಆಗಲ್ಲ, ಕಷ್ಟ. ಟ್ರೈ
ಓ ವಾವ್, ಎಷ್ಟು ಮಜ್ಜಾ ಅನಿಸ್ತದೆ ನೋಡಕ್ಕೆ.
ಅಷ್ಟೇ.
ಸೂಪರ್ ಸೂಪರ್. ಗಳು ಅವ್ರು ಸುತ್ತ ಸುತ್ತಾಗ್ತಿದೆ. ಅವುಗಳಿಗೆ ಏನೋ ಒಂಥರ ಆಶ್ಚರ್ಯ, ಇವ್ರು ಯಾರು ನಾವಿರೋ ಜಾಗದಲ್ಲಿ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ. ಹೌದು, ಅದಕ್ಕೆ ಕನ್ಫ್ಯೂಷನ್ ಆಗಿದೆ, ಇದು ನಾವಿರೋ ಜಾಗನ ಅವ್ನು ಅವ್ರಿರೋ ಜಾಗನ ಅಂತ ಹೇಳಿ. ನೋಡಿ ಸುತ್ತಾಕತ್ತೆ ಮೀನುಗಳು. ಹೊಳಿ ಮೀನಿದು.
ಹೌದು.
ಮರ ನೋಡಿ ಎಷ್ಟು ಚೆನ್ನಾಗಿದೆ. ಹಿಂಗ ಒಂದು ಫೋಟೋ ಶೂಟಿಗೆಲ್ಲ ಒಳ್ಳೆ ಜಾಗ, ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ, ಫೋಟೋ ತೆಗಿಯೋಕ್ಕೆ. ಸಿಟಿಲೆಲ್ಲ ಈ ಥರ ಸಿಗ್ಬೇಕಂತಂದರೆ ಎಷ್ಟೆಷ್ಟೋ ಕಿಲೋಮೀಟರ್ಸು ಆ ಟ್ರಾಫಿಕಲ್ಲಿ ಟ್ರಾವೆಲ್ ಮಾಡಿ ಬರಬೇಕು.
ಸಿಟಿಲೆಲ್ಲ ನಿಮ್ಗೆ ಈ ಎಕ್ಸ್ಪೀರಿಯನ್ಸ್ ಸಿಗ್ಬೇಕಂತ ಹೇಳಿದ್ರೆ ನೀವು ಪೇ ಮಾಡಿಬಿಟ್ಟು ರೆಸಾರ್ಟ್ಗೆ ಹೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ನಾನ ಮಾಡೋಕ್ಕೆ 2000 3000 ಪೇ ಮಾಡಬೇಕು.
<laughs>
ಬನ್ನಿ ಇಲ್ಲಿ. ಬಟ್ ನಾನು ಸಖತ್ ಮಿಸ್ ಮಾಡ್ತೀನಿ,
ಬನ್ನಿ ಆಯ್ತಾ ಎಲ್ಲರೂ, ಅಲ್ಲ ಅಲ್ಲ ಎಲ್ಲರೂ ನಮ್ಮ ಮನೆಗೆ ಬನ್ನಿ, ನಮ್ಮ ಊರಿಗೆ ಆಯ್ತಾ, ನನ್ನ ಸಬ್ಸ್ಕ್ರೈಬರ್ಸು.
ನಾನು ಸಖತ್ ಮಿಸ್ ಮಾಡ್ತೀನಿ ಈ ಪ್ಲೇಸ್ನ. ಆಯ್ತು, ಇವಾಗ ನಾಳೆ ನಾಡ್ದು ಇಲ್ಲಿ ಏನು ಕೆಲಸ ಇರುತ್ತೆ ಮುಗಿಸ್ಬಿಟ್ಟು ಹೋಗೋದು. ನಾನು ಹೆಂಗೆ ಊರಿಗೆ ಬರ್ತೀನಿ ಅಂತ ಹೇಳಿದ್ರೆ, ಊರಲ್ಲಿ ಏನಾದರೂ ತೋಟದ ಏನಾದರೂ ಕೆಲಸ ಇದೆ, ಅಪ್ಪಂಗೆಲ್ಲಾದರೂ ಹೆಲ್ಪ್ ಬೇಕಾದರೆ ಅವಾಗ ಬರ್ತೀನಿ. ನಾರ್ಮಲ್ ಇಲ್ಲ ವೆಕೇಶನ್ ರಜೆ ಇದ್ದಾಗ ಬರ್ತೀನಿ. ಮತ್ತೆ ನಮ್ಮ ಲೈಫ್ ಗೊತ್ತಲ್ಲ, ಸಿಟಿಲೇ. Last day.
Okay.
ಇಷ್ಟು ಕ್ಲೀನ್ ವಾಟರ್ ಅಂತ ಅನ್ಸುತ್ತೆ. ಹುಷಾರು ಮರು.
ಸ್ನಾನ ಎಲ್ಲ ಆಯಿತು ಆಯಿತಾ. ಮುಂಚೆ ಹಿಂಗೆ ಮಾಡಿಬಿಟ್ರೆ ಬೆಲ್ಟಲ್ಲಿ ಬೆಲ್ಟಲ್ಲಿ ಬೀಳೋದು ಮನೇಲಿ. ಅಮ್ಮ ಅಪ್ಪ ಎಲ್ಲ ಹೊಡಿತಿದ್ರು, ಯಾಕೆ ಹಿಂಗೆ ಮಾಡಿದ್ದೀರಾ ಯಾಕೆ ಅಂತ. ಓಕೆನಾ? ಇವಾಗ ನೋಡಿ, ಯಾರಿಗೂ ಕೇಳೋಂಗಿಲ್ಲ ಹೇಳಂಗಿಲ್ಲ, ಬಂದು ಈಜಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಸೊ ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಸಪೋರ್ಟ್ ಮಾಡಿ.